ಡಿಕೆ ಶಿವಕುಮಾರ್ಗೆ, ಸಂವಿಧಾನ ವಿರೋಧಿ ಬಂಡೆ ಕಳ್ಳ ಡಿಕೆ ಶಿವಕುಮಾರ್ಗೆ, ಕನಕಪುರವನ್ನು ನುಂಗಿ ನೀರು ಕುಡಿದಿರುವ ಡಿಕೆ ಶಿವಕುಮಾರ್ಗೆ, ರಾಜ್ಯದ ದಲಿತರಿಗೆ ಅನ್ಯಾಯ ಮಾಡುತ್ತಿರುವ ಡಿಕೆ ಶಿವಕುಮಾರ್ಗೆ ಬೇಕೇ ಬೇಕು. ದಲಿತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಸಂವಿಧಾನವನ್ನ ಬದಲಾವಣೆ ಮಾಡಬೇಕಂತ ಹೇಳಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದನ್ನ ಖಂಡಿಸಿ ಇವತ್ತು ರಾಜ್ಯ ಎಸ್ಸಿ ಘಟಕದ ವತಿಯಿಂದ ಇವತ್ತು ಒಂದು ಹೋರಾಟವನ್ನ ಬೆಂಗಳೂರು ನಗರದಲ್ಲಿ ಹಮ್ಮಿಕೊಂಡಿದ್ದೀವಿ. ಇವತ್ತು ಈ ಒಂದು ಡಿ ಕೆ ಶಿವಕುಮಾರ್ ಅವರ ಹಿನ್ನೆಲೆಯನ್ನ ನಾವು ನೋಡ್ಕೊಂಡ್ ಬಂದ್ರೆ, ಇವತ್ತು ಏನು ಬಾಲ್ಯದ ಜೀವನದಿಂದ ಕೂಡ ಅವರ ಗುರುಗಳಾಗಿರ್ತಕ್ಕಂಥ ಎಲ್ ಎನ್ ಮೂರ್ತಿ ಅವರು ಹೇಳಿದ್ದಾರೆ, ಇವತ್ತು ಡಿ ಕೆ ಶಿವಕುಮಾರ್ ಅವರು ಬಾಲ್ಯದಿಂದ ಬೆಳೆದಂತ ಹಾದಿಯನ್ನ ಇವತ್ತು ಅವರು ಒಂದು ಒಂದು ಬ್ಲೂ ಫಿಲಂ ನ ತೋರಿಸಿ ಸಿಡಿ ಮಾಡಿ ಅದು ಜನಕ್ಕೆ ಹಂಚಿ ಇವತ್ತು ಒಂದು ಜೀವನ ಮಾಡಿದಂತ ಹೇಳಿ ಅವರ ಗುರುಗಳು ಹೇಳಿರ್ತಕ್ಕಂಥದ್ದು. ಜೊತೆಗೆ ಅವರ ಅವತ್ತಿನ ಕಾಲದಲ್ಲಿ ಇದೇ ಹಾಸ್ಟೆಲ್ ಅಲ್ಲಿ ಎಲ್ ಎನ್ ಮೂರ್ತಿ ಅವರು ಇರ್ತಕ್ಕಂಥ ಕತ್ತರಿಯಲ್ಲಿ ಡಿ ಕೆ ಶಿವಕುಮಾರ್ ಅವ್ರ ಜೊತೆಗೆ ಸೇರ್ಸ್ಕೊಂಡಿದ್ದಂತ ಸಂದರ್ಭದಲ್ಲಿ ರೂಮಲ್ಲಿ ಅವತ್ತವರು ಮಂಚದ ಕೆಳಗಡೆ ನೋಡಿದಾಗ ಗಂಧದ ತುಂಡುಗಳಿದ್ದವು ಅಂತ ಹೇಳಿ ಅವ್ರ ಗುರುಗಳು ಹೇಳಿದ್ದಾರೆ. ಹಂಗಾಗಿ ಇವರ ಹಿನ್ನೆಲೆ ಏನಂತ ಹೇಳಿ ಇಡೀ ರಾಜ್ಯ ಜನತೆ ಗೊತ್ತಿದೆ. ಇವತ್ತು ಈ ಸರ್ಕಾರದವರು ಈ ಇವತ್ತು ಈ ಸರ್ಕಾರದವರು ಏನು ದಲಿತರೇ ದಲಿತರ ಹೆಸರು ಹೇಳ್ಕೊಂಡು ಇವತ್ತು ಸಿದ್ದರಾಮಯ್ಯನವರು ಸರ್ಕಾರಕ್ಕೆ ಬಂದ್ರು. ಆದ್ರೆ ಇವತ್ತು ದಲಿತರಿಗೆ ಸತತವಾಗಿ ಮೋಸ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾನೆ ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು S C P T S P ಹಣವನ್ನ ಇವತ್ತು ಎಷ್ಟು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಇವತ್ತು ಮೇಕೆ ಕೋತಿ ತಿಂದು ಮೇಕೆ ಬಾಯಿಗೆ ಬರುತ್ತಂತ ಹೇಳಿ ಒಂದು ಗಾದೆ. ಆ ರೀತಿ ಇವತ್ತು ನಮ್ಮ ಹೆಸರು ಎಸ್ ಸಿ ಎಸ್ ಟಿ ಅವರ ಹೆಸರು ತೋರಿಸಿ ಇವತ್ತು ಹಣ ಹಣವನ್ನ ಇವತ್ತು ಈ ಸರ್ಕಾರದವರು ಗುಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸುಮಾರು ಹನ್ನೊಂದು ಸಾವಿರ ಕೋಟಿ ಇವತ್ತು ಸಿದ್ದರಾಮಯ್ಯನವರು ಒಪ್ಕೊಂಡಿದ್ದಾರೆ. ಅದನ್ನ ಗ್ಯಾರಂಟಿ ಯೋಜನೆಗೆ ಬಳಕೊಂಡು ಬಳಸ್ಕೊಂಡಿದ್ದೀರಿ S C P T S P ಹಣ ಅಂತೇಳಿ. ಇವತ್ತು ದಲಿತರ ಉದ್ಧಾರಕ್ಕೋಸ್ಕರ ಇರ್ತಕ್ಕಂಥ ಹಣವನ್ನ ಇವತ್ತು ಈ ರೀತಿ ಇವರು ದುರ್ಬಳಕೆ ಮಾಡ್ಕೊಂಡ್ರೆ ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯದವರು ಯಾಕೆ ಯಾಕೆ ಉದ್ಧಾರ ಆಗ್ತಾರೆ ಅಂತೇಳಿ ತಾವೆಲ್ಲರೂ ಮನವರಿಕೆ ಮಾಡ್ಕೋಬೇಕಾಗ್ತದೆ. ಜೊತೆಗೆ ಸಂವಿಧಾನವನ್ನ ಚುನಾವಣೆ ಮುಂಚೆ ಸಂವಿಧಾನಕ್ಕೆ ಜೈ, ಅಂಬೇಡ್ಕರ್ ಅವರಿಗೆ ಜೈ ಅಂತ ಹೇಳ್ಕೊಂಡ್ ಬಂದಂತ ಈ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಚುನಾವಣೆ ಆದ ನಂತರ ಈ ಒಂದು ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ನೋಡಿದ್ರೆ ಏಸಿಗೆ ಆಗ್ತದೆ. ಇವತ್ತು ಸಂವಿಧಾನವನ್ನೇ ಬದಲಾವಣೆ ಮಾಡ್ಬೇಕಂತ ಹೇಳಿ ಹೊರಟಿದ್ದಾರೆ. ಸ್ವಾಮಿ, ಈ ದೇಶದಲ್ಲಿ ನಾವು ದಲಿತರು ಸುಮಾರು ಎಸ್ ಸಿ ಎಸ್ ಟಿಗಳು ಸೇರಿ ಒಂದು ಒಂದೂವರೆ ಕೋಟಿ ಅಷ್ಟು ಜನರಿದ್ದಾರೆ. ಇವತ್ತು ಏನಾದ್ರೂ ನೀವು ಸಂವಿಧಾನವನ್ನ ಬದಲಾವಣೆ ಮಾಡ್ಬೇಕಂತ ಹೇಳಿ ತಾವು ಹೊರಟ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಕುರ್ಚಿಗಳನ್ನ ಅಲ್ಲಾಡಿಸಂತ ಶಕ್ತಿ ಇವತ್ತು ನಮ್ಮ ದಲಿತರಿಗೆ ಇದೆ ಅಂತ ಹೇಳಿ ನಾನು ಹೇಳಕ್ ಬಯಸ್ತೇನೆ. ಹಂಗಾಗಿ ನೀವು ಈ ಕೂಡಲೇ ಆ ಹೇಳಿಕೆಯನ್ನ ವಾಪಸ್ ತಗೊಂಡು ಬಾಬಾ ಸಾಹೇಬರು ಅಂಬೇಡ್ಕರ್ ಅವರ ಸಮ್ಮುಖ ಒಂದು ಫೋಟೋ ಇಟ್ಕೊಂಡು ನಾವು ಅವರು ಮುಂದೆ ಸಮಯ ಕೇಳಬೇಕು. ಇಲ್ಲದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಜನತಾದಳ ಪಕ್ಷದವರು ಇವತ್ತು ಅಂದಾನಿ ಸಾಹೇಬರ ಒಂದು ಅಧ್ಯಕ್ಷತೆಯಲ್ಲಿ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ಮಾಡ್ತೀರ ಅಂತ ಹೇಳಿ ತಮ್ಗೆ ಎಚ್ಚರಿಕೆ ಕೊಡ್ತೀನಿ.
ಏನು ಕಾಂಗ್ರೆಸ್ ಪಕ್ಷ ಅಂಬೇಡ್ಕರ್ ಒಂದು ಸಂವಿಧಾನ ವಿರೋಧಿ ಕೆಲಸ ಮಾಡಕ್ ಹೊರಟಿದೆ ಅಂದ್ರೆ, ಸಂವಿಧಾನ ಅಂಬೇಡ್ಕರ್ ಅವರು ಏನು ಒಂದು ಬರೆದಿದ್ರು ಅದು ಬರೀ ಎಸ್ ಸಿ ಜನಾಂಗಕ್ಕಲ್ಲ, ಸರ್ವ ಜನಾಂಗಕ್ಕೆ ಒಂದು ಅನುಕೂಲ ಆಗ್ಲಿ, ಒಂದು ಯಾವುದೇ ಒಂದು ಆ, ಮೀಸಲಾತಿ ಸಿಗ್ಬೇಕಾದ್ರೆ ಸರ್ವ ಜನಾಂಗಕ್ಕೂ ಅನುಕೂಲ ಆಗ್ಲಿ ಅಂತ ಬರೆದಿದ್ರು. ಈ ಕಾಂಗ್ರೆಸ್ ಪಕ್ಷ ಪ್ರತಿ ಸಾರಿ ಕೆಲವು ವಿಷಯಗಳನ್ನ ಅಂಬೇಡ್ಕರ್ ವಿಚಾರವಾಗಿ ಇಟ್ಕೊಂಡು ಅವರಿಗೆ ಅವಮಾನ ಮಾಡಿರೋದೇ ಹೆಚ್ಚಾಗಿದೆ. ಮಾಧ್ಯಮದವ್ರಿಗೆ ಒಂದು ಪ್ರಶ್ನೆ ಮಾಡ್ತೀನಿ, ಅವರು ಮರಣ ಹೊಂದಿದಾಗ ಒಂದು ಜಾಗ ಕೊಡಕ್ಕಾಗ್ಲಿಲ್ಲ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ. ಮತ್ತೆ ಅವರು ಆ ಅವರು ಚುನಾವಣೆಯಲ್ಲಿ ನಿಂತಾಗ ಅವರು ಸಂವಿಧಾನ ಶಿಲ್ಪಿ ಅಂತ ಹೆಸರು ತಗೊಂಡಿದ್ದು, ಅವರನ್ನ ಮುಂದೆ ಬಂದ್ರೆ ಏನಾದ್ರೂ ದೇಶದಲ್ಲಿ ಉತ್ತಮ ಬದಲಾವಣೆ ಆಗುತ್ತೆ, ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಆಗುತ್ತೆ ಅಂತ ಅವರು ಚುನಾವಣೆಯಲ್ಲಿ ಸೋಲಿಸಿದಂತ ಒಂದು ವಿರೋಧಿ ಕೆಲಸ ಮಾಡಿದ್ದು ಕಾಂಗ್ರೆಸ್. ಈಗ ಈ ಸಂವಿಧಾನದ ಬಗ್ಗೆ ಯಾವುದೇ ಪಕ್ಷ ಈ ಇಡೀ ದೇಶದಲ್ಲಿ ವಿರೋಧ ಇಲ್ದಿದ್ರು ಇವತ್ತಿನ ಕೆಲವು ಬದಲಾವಣೆಗೆ, ಕೆಲವು ಅವರ ಅನುಕೂಲಕ್ಕಾಗಿ ಏನೋ ಒಂದು ಆ ದುರ್ಲಾಭ ಪಡೆಯಲು ಕಾಂಗ್ರೆಸ್ ಪಕ್ಷ ಈ ರೀತಿ ಕರ್ನಾಟಕದಿಂದ ಉದ್ಭವ ಆಗಿರೋದು, ಸಂವಿಧಾನನ ಹಾಳು ಮಾಡಕ್ ಹೊರಟಿರೋದು, ಇದು ಇಡೀ ದೇಶದಲ್ಲಿ ಭುಗಿಲೆದ್ದಕ್ಕೆ ಕಾರಣ ಆಗ್ತದೆ. ದಯವಿಟ್ಟು ಈ ಸಂವಿಧಾನ ಬದಲಾವಣೆಯನ್ನ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡದೆ ಈ ಹೇಳಿಕೆಯನ್ನ ಇಡೀ ದೇಶದ ಜನರಲ್ಲಿ ಕ್ಷಮೆ ಕೋರಿ ದಯವಿಟ್ಟು ಹಿಂಪಡಿಬೇಕು. ಯಾವುದೇ ಸಂವಿಧಾನ ತಿದ್ದುಪಡಿ ಮಾಡಬಾರ್ದು. ಡಿ ಕೆ ಶಿವಕುಮಾರ್ ಅವರೇ, ಇಡೀ ದೇಶ ಭುಗಿಲೆದ್ದೇಳುತ್ತೆ. ಇದು ಇಲ್ಲಿ ಈ ಸ್ಥಳದಿಂದಾನೇ, ಇದು ಫ್ರೀಡಂ ಪಾರ್ಕ್, ಅರ್ಥ ಆಯ್ತಾ? ಮುಂದಿನ ದಿನಗಳಲ್ಲಿ ಇಡೀ ದೇಶ ಭುಗಿಲೆದ್ದೇಳಂಗೆ ಮಾಡ್ಕೊಂಬೇಡಿ. ಈಗಲೇ ಹೇಳಿಕೆ ಕೊಟ್ಟು ಹಿಂಪಡಿಬೇಕಂತ ನಾನು ನಮ್ಮ ಕರ್ನಾಟಕ ಪ್ರದೇಶ ಜನತಾದಳ ಜಾತ್ಯತೀತ ಪಕ್ಷದ ಪರವಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.